ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಗಣೇಶ ಅಂದ ಆ ಕ್ಷಣ ನಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ಭಾವ ವ್ಯಕ್ತವಾಗುತ್ತದೆ. ಆ ಹೆಸರಿನಲ್ಲಿ ಅಂತ ಒಂದು ಶಕ್ತಿ ಇದೆ. ನಾವು ಮಾಡುವ ಶುಭ ಕಾರ್ಯಗಳಿಗೆ ಮೊದಲ ಪೂಜಿತ ಗಣೇಶ. ಗಣೇಶನ ಪೂಜೆ ಇಲ್ಲದೆ ಮಾಡಿದ ಯಾವ ಕಾರ್ಯಗಳು ಸಫಲವಾಗುವುದಿಲ್ಲ. ಪಾರ್ವತಿ ಪರಶಿವನ ಪ್ರೇಮದ ಪುತ್ರ ಗಣೇಶ. ಜಗದ ಎಲ್ಲ ವಿಘ್ನಗಳನ್ನು ದೂರ ಮಾಡುವ ಭಕ್ತರ ಪಾಲಿನ ಮಹಾದೇವ ಗಣೇಶ ಸರ್ವಾಂತರಯಾಮಿ. ಜಗದ ಎಲ್ಲೆಡೆ ಇದ್ದಾನೆ, ಎಲ್ಲರಲ್ಲೂ ಇದ್ದಾನೆ. ಅವನನ್ನು ಪೂಜಿಸದೆ ಇರುವವರು ವಿರಳ. ಯಾಕೆಂದರೆ ಗಣೇಶ ಎಲ್ಲರಿಗೂ ಬೇಕಾದವನು, ಎಲ್ಲರ ಪ್ರೀತಿಯ ಗಣೇಶ, ಎಲ್ಲರ ಆರಾಧ್ಯ ದೈವ ಗಣೇಶ. ಇಂಥ ಗಣೇಶ ಗಜಾನನ ಲಂಬೋದರ ಏಕದಂತ, ರೂಪವೊಂದು ನಾಮ ಹಲವು ಅನ್ನುವ ಹಾಗೆ ಗಣೇಶನ ಮಹಿಮೆ ಅಪಾರವಾದದ್ದು. ಅಂತಹ ಗಣೇಶ ಕರ್ನಾಟಕದ ಯಾವ ಯಾವ ಕ್ಷೇತ್ರಗಳಲ್ಲಿ ಗಣೇಶ ನೆಲೆಸಿದ್ದಾನೆ, ಅಲ್ಲಿನ ಮಹಿಮೆ ಏನು, ಗಣೇಶನ ಹೆಸರೇನು, ಇವೆಲ್ಲದರ ಬಗ್ಗೆ ಒಂದು ಬಾರಿ ಕರ್ನಾಟಕದ ಎಲ್ಲ ಕ್ಷೇತ್ರಗಳತ್ತ ಪಯಣಿಸುವ ಬನ್ನಿ. ಗಣೇಶನ ಮಹಿಮೆಗೆ ಪಾತ್ರರಾಗುತ್ತಾ ಆ ಗಣೇಶನ ಗಣಗಳ ಘೋಷಣೆಯಲ್ಲಿ ನಾವು ಒಂದಾಗಿ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಸಂಚರಿಸಿ ಬರೋಣ ಬನ್ನಿ. ಭಾದ್ರಪದ ಮಾಸದಲ್ಲಿ ಎಂದಿನಂತೆ ಗಣೇಶನ ಆಗಮನವಾಗಿದೆ. ನಾಡಿನೆಲ್ಲೆಡೆ ಹಬ್ಬದ ವಾತಾವರಣ. ದೇವಗಣಗಳ ಅಧಿನಾಯಕ ಗಣಪತಿಯನ್ನು ಭಯ ಭಕ್ತಿಯಿಂದ ಪೂಜಿಸಿ ಆರಾಧಿಸಿ ಗಣೇಶನನ್ನು ಸಂಭ್ರಮದಿಂದ ಸ್ವಾಗತಿಸಿ ಪೂಜಿಸುತ್ತಿದ್ದಾರೆ. ವಿಘ್ನಗಳನ್ನು ನಿವಾರಿಸುವ ವಿಘ್ನೇಶ್ವರನ ಪ್ರತಿಮೆಗಳು, ಮೂರ್ತಿಗಳನ್ನು ಪ್ರತಿಯೊಂದು ದೇವಾಲಯಗಳಲ್ಲಿ ಕಾಣುತ್ತೇವಾದರೂ ಗಣೇಶನನ್ನು ಪ್ರಧಾನವಾಗಿ ಪೂಜಿಸಿ ಆರಾಧಿಸುವ ದೇವಾಲಯಗಳು ನಾಡಿನ ವಿವಿಧೆಡೆಗಳಲ್ಲಿ ಇವೆ. ಅಂತಹ ಪ್ರಮುಖ ದೇವಾಲಯಗಳು ಯಾವುವು? ಆ ದೇವಾಲಯಗಳ ಕಿರು ಪರಿಚಯ ಈಗ ನಿಮ್ಮ ಮುಂದೆ. ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ಅನೇಕ ಗಣಪತಿಯ ದೇವಾಲಯಗಳು ಇದ್ದರೂ ಬಸವನಗುಡಿಯಲ್ಲಿರುವ ದೊಡ್ಡ ಗಣಪತಿ ಇಂದಿಗೂ ಪ್ರಸಿದ್ಧ. ಅನ್ವರ್ಥನಾಮದಂತೆ ದೊಡ್ಡ ಗಣೇಶನೇ ಸರಿ.
ಬಸವನಗುಡಿ ಬ್ಯೂಗಲ್ ರ್ಯಾಕ್ ಬಂಡೆಯ ಉದ್ಯಾನವನದಲ್ಲಿ ಈ ದೇವಾಲಯವಿದೆ. ಬಂಡೆಯೊಂದರಲ್ಲಿ ಒಡಮೂಡಿದ ವಿಗ್ರಹ ಎನ್ನಲಾದ ಈ ಗಣಪತಿ 18 ಅಡಿ ಎತ್ತರ, 16 ಅಡಿ ಅಗಲ ಇದೆ. ಬ್ಯೂಗಲ್ ರ್ಯಾಕ್ ಬೆಟ್ಟದ ಬಂಡೆಯೊಂದು ಗಣಪತಿಯ ಆಕಾರದಲ್ಲಿ ಒಡಮೂಡಿದ್ದನ್ನು ಗಮನಿಸಿದ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡ ಶಿಲ್ಪಾಕಾರದ ಬಳಿ ಬಂಡೆಗೊಂದು ರೂಪ ನೀಡುವಂತೆ ಆದೇಶಿಸಿದ ಪರಿಣಾಮ ಈ ವಿಗ್ರಹ ರೂಪುಗೊಂಡಿದೆ. ಬೆಂಗಳೂರು ಇತಿಹಾಸದ ಮೂಲಗಳನ್ನು ಕೆಂಪೇಗೌಡರಿಂದ ನಿರ್ಮಿಸಲ್ಪಟ್ಟ ಈ ದೊಡ್ಡ ಗಣಪತಿ ಶಕ್ತಿ ಗಣಪತಿ ಹಾಗೂ ಸತ್ಯ ಗಣಪತಿಯಾಗಿಯೂ ಪ್ರಸಿದ್ಧಿ ಪಡೆದಿದೆ. ನಿತ್ಯ ಜರುಗುವ ಧಾರ್ಮಿಕ ವಿಧಾನಗಳ ಜೊತೆಗೆ ಗಣಪತಿಗೆ ಮಾಡುವ ಬೆಣ್ಣೆ ಅಲಂಕಾರ ಹೆಚ್ಚು ಜನಪ್ರಿಯ. 100 ಕೆಜಿ ಬೆಣ್ಣೆ ಬಳಸಿ ಅಲಂಕಾರ ಮಾಡುವ ದೊಡ್ಡ ಗಣಪತಿಯನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಸೊಗಸು. ವರಸಿದ್ಧಿ ವಿನಾಯಕ ಇದು ಬೆಂಗಳೂರಿನಲ್ಲಿರುವ ಮತ್ತೊಂದು ಜನಪ್ರಿಯ ಗಣೇಶನ ದೇವಸ್ಥಾನ. ಬೆಂಗಳೂರಿನ ಜಯನಗರದ 4ನೇ ಬ್ಲಾಕ್ನಲ್ಲಿರುವ ಈ ಗಣೇಶ ಐಶ್ವರ್ಯ, ಸಿರಿ ಸಂಪತ್ತನ್ನು ಕರುಣಿಸುವ ದೇವತಾ ಮೂರ್ತಿಯಾಗಿ ಪೂಜಿಸಲ್ಪಡುತ್ತಿದೆ. ವಜ್ರ ಕವಚ ಮತ್ತು ವಜ್ರ ಕಿರೀಟ ಹೊಂದಿರುವ ಏಕೈಕ ಗಣಪತಿ ಮೂರ್ತಿಯಾಗಿ ಇದು ಪ್ರಸಿದ್ಧಿ ಪಡೆದಿದೆ. ಈ ಟ್ರಾಫಿಕ್ ಗಣಪ ಆಕ್ಸಿಡೆಂಟ್ ಮಾಡಿಸಲ್ಲ. ಕಸ್ತೂರ್ಬಾ ರಸ್ತೆಯಲ್ಲಿರುವ 600 ವರ್ಷಗಳಷ್ಟು ಹಳೆಯ ಪುಟ್ಟ ಗಣಪತಿಯ ದೇವಸ್ಥಾನ ವಾಹನ ಗಣಪ ಎಂದೇ ನಗರವಾಸಿಗಳಿಗೆ ಪರಿಚಿತ. ಇಲ್ಲಿ ಹೊಸ ವಾಹನಗಳನ್ನು ಪೂಜೆ ಮಾಡಿಸಿದರೆ ಅಪಘಾತವಾಗುವುದಿಲ್ಲ ಎಂಬ ನಂಬಿಕೆ ಇದೆ. ಇದರಿಂದಾಗಿ ನಿತ್ಯವೂ ಹೊಸ ವಾಹನಗಳ ಸಾಲೇ ಇಲ್ಲಿ ನೆರೆದಿರುತ್ತದೆ. ಅದರಲ್ಲೂ ದಸರಾ ಹಬ್ಬ, ಆಯುಧ ಪೂಜೆಯ ಸಂದರ್ಭದಲ್ಲಿ ಹೊಸ ವಾಹನಗಳ ನೂಕು ನುಗ್ಗಲೇ ಸೃಷ್ಟಿಯಾಗುತ್ತದೆ. ಅಪಘಾತದಿಂದ ರಕ್ಷಿಸುತ್ತಾನೆ ಎನ್ನುವ ನಂಬಿಕೆಯಿಂದಾಗಿ ಈ ಗಣೇಶನಿಗೆ ಆಕ್ಸಿಡೆಂಟ್ ಗಣೇಶ, ಟ್ರಾಫಿಕ್ ಗಣೇಶ ಎಂದು ಕರೆಯುತ್ತಾರೆ. ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರು ಈ ದೇವಾಲಯದಲ್ಲಿ ನಿಯಮಿತವಾಗಿ ಗಣೇಶನಿಗೆ ಗೌರವ ಸಲ್ಲಿಸುತ್ತಿದ್ದರು ಎನ್ನುವ ಪ್ರತೀತಿ ಇದೆ. ಮೈಸೂರಿನ ಚಾಮರಾಜ ಒಡೆಯರ್ ಅವರು ಈ ಗಣಪತಿಯ ಭಕ್ತರಾಗಿದ್ದು ತಮ್ಮ ಕಾರುಗಳಿಗೆ ಇಲ್ಲೇ ಪೂಜೆ ಮಾಡಿಸುತ್ತಿದ್ದರಂತೆ. ವಿಶೇಷವೆಂದರೆ ಅಪಘಾತದಿಂದ ರಕ್ಷಣೆ ಒದಗಿಸುತ್ತಾನೆ ಎನ್ನುವ ನಂಬಿಕೆಯಿಂದ ಹೊಸ ವಾಹನಗಳ ಪೂಜೆಗೆ ಹೆಸರುವಾಸಿ. IT ಮಂದಿಗೆ ಅಭಯ ನೀಡೋ ಟೆಕ್ಕಿ ಗಣೇಶ. ಸಾಫ್ಟ್ವೇರ್ ಉದ್ಯೋಗಿಗಳ ವೃತ್ತಿಪರ ಬೇಡಿಕೆಗಳನ್ನು ಈಡೇರಿಸುವ ಕೋರಮಂಗಲದ ಕೆಎಚ್ಬಿ ಕಾಲೋನಿಯಲ್ಲಿನ ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನ ಟೆಕ್ಕಿ ಗಣಪ ಎಂದೇ ಪ್ರಸಿದ್ಧಿ ಪಡೆದಿದೆ. ಉದ್ಯೋಗ ಬಡ್ತಿ, ವರ್ಗಾವಣೆ ಸೇರಿದಂತೆ ನಾನಾ ಬೇಡಿಕೆಗಳಿಗಾಗಿ ಟೆಕ್ಕಿಗಳು ಈ ಗಣೇಶನಲ್ಲಿ ಮೊರೆ ಹೋಗುತ್ತಾರೆ. ವೃತ್ತಿಪರ ಬೇಡಿಕೆಗಳನ್ನು ಈಡೇರಿಸುತ್ತಾನೆ ಎಂಬ ನಂಬಿಕೆ IT ಉದ್ಯೋಗಿಗಳ ವಲಯದಲ್ಲಿ ಬಲವಾಗಿ ಬೇರೂರಿದೆ. ಈಶಾನ್ಯ ದಿಕ್ಕಿಗೆ ಮುಖ ಮಾಡಿರುವ ಈ ದೇವಾಲಯವನ್ನು 1979ರಲ್ಲಿ ಸ್ಥಾಪಿಸಲಾಗಿದ್ದು, ಇಲ್ಲಿನ ಗಣಪ ತುಂಬ ಶಕ್ತಿಶಾಲಿ ಎಂದು IT ಭಕ್ತರು ನಂಬುತ್ತಾರೆ. ಟೆಕ್ಕಿ ಗಣಪನ ಭಕ್ತರ ಪಾಳ್ಯದಲ್ಲಿ ಕೋರಮಂಗಲ, ಸರ್ಜಾಪುರ, ಹಳೆಯ ವಿಮಾನ ನಿಲ್ದಾಣ ರಸ್ತೆ ಮತ್ತು HSR ಲೇಔಟ್ನ ಸಾಫ್ಟ್ವೇರ್ ಉದ್ಯೋಗಿಗಳ ಪಾಲು ಅಧಿಕವಾಗಿದೆ. ಅನೇಕ IT ಭಕ್ತರು ತಮ್ಮ ಬೇಡಿಕೆ ಈಡೇರಿದ ನಂತರ ಒಂದು ತಿಂಗಳ ಪೂರ್ತಿ ಸಂಬಳವನ್ನು ಹುಂಡಿಗೆ ಹಾಕುತ್ತಾರೆ. ವಿಶೇಷವೆಂದರೆ ಇಲ್ಲಿಗೆ ಬೆಂಗಳೂರಿಗರು ಮಾತ್ರವಲ್ಲ, ಲಂಡನ್, ಅಮೆರಿಕಾದಿಂದಲೂ ಅನೇಕ ಭಕ್ತರು ದೇಣಿಗೆ ಕಳಿಸುವ ಪರಿಪಾಠವನ್ನು ಇರಿಸಿಕೊಂಡಿದ್ದಾರೆ. ಕುರುಡುಮಲೆ ಗಣೇಶ. ಕೋಲಾರ ಜಿಲ್ಲೆಯ ಮುಳುಬಾಗಿಲು ತಾಲೂಕಿನ ಕುರುಡುಮಲೆ ಗಣಪತಿ ದೇವಾಲಯದಿಂದಲೇ ನಾಡಿನಾದ್ಯಂತ ಹೆಸರಾಗಿದೆ. ಕುರುಡುಮಲೆ ಇತಿಹಾಸ ಪ್ರಸಿದ್ಧಿ ಪಡೆದಿದ್ದು, ವಿಹಾರಕ್ಕಾಗಿ ಈ ಸ್ಥಳಕ್ಕೆ ಬರುತ್ತಿದ್ದರೆಂದು ಪುರಾಣಗಳಲ್ಲಿ ಉಲ್ಲೇಖಗಳಿವೆ. ಈ ದೇವಾಲಯವನ್ನು ಎರಡು ವಿಭಿನ್ನ ಶೈಲಿಯಲ್ಲಿ ನಿರ್ಮಿಸಿದ್ದು, ಇದರ ಕುರಿತು ಅನೇಕ ದಂತಕಥೆಗಳಿವೆ. ವಿಶ್ವದಲ್ಲಿ ಏಕೈಕ ಸಾಲಿಗ್ರಾಮ ಗಣೇಶ ಮೂರ್ತಿ ಇದಾಗಿದೆ. ಈ ಮೂರ್ತಿ 12 ಅಡಿ ಎತ್ತರ, 7 ಅಡಿ ಅಗಲ ವಿನ್ಯಾಸವನ್ನು ಹೊಂದಿದೆ. ತ್ರಿಮೂರ್ತಿಗಳ ಶಕ್ತಿಯ ಪ್ರತೀಕವಾಗಿ ಕುರುಡುಮಲೆ ಗಣೇಶನನ್ನು ಆರಾಧಿಸಲಾಗುತ್ತದೆ. ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದಲ್ಲಿ ಕುರುಡುಮಲೆ ಗಣಪನಿಗೆ ಪೂಜೆ ಪುನಸ್ಕಾರಗಳು ನಿರಂತರ ನಡೆಯುತ್ತಲೇ ಇವೆ.
ದೂರದಿಂದ ನೋಡಿದಷ್ಟು ದೇವಾಲಯದ ವಿಗ್ರಹ ದೊಡ್ಡ ಆಕೃತಿಯಲ್ಲಿ ಕಂಡುಬರುತ್ತಿದ್ದು, ಇದು ಇಂದಿಗೂ ವಿಸ್ಮಯ ಎನಿಸಿದೆ. ಗೂಳೂರು ಗಣಪತಿ. ತುಮಕೂರು ಜಿಲ್ಲೆಯಲ್ಲಿ ಬರುವ ಸಣ್ಣ ಹಳ್ಳಿಯೇ ಗೂಳೂರು. ಗಣೇಶ ಉತ್ಸವವನ್ನು ವಿಶಿಷ್ಟವಾಗಿ ಆಚರಿಸುವುದರಿಂದಲೇ ಇದು ಪ್ರಸಿದ್ಧಿ ಪಡೆದಿದೆ. ಸ್ಥಳೀಯ ಕೆರೆಯಲ್ಲಿ ದೊರೆಯುವ ಮಣ್ಣಿನಿಂದಲೇ ಗಣಪತಿಯ ವಿಗ್ರಹವನ್ನು ತಯಾರಿಸುವುದು ಇಲ್ಲಿನ ವಿಶೇಷ. ಗಣೇಶ ಚತುರ್ಥಿಯಂದು ಇಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಒಂದು ತಿಂಗಳ ಕಾಲ ಗಣೇಶ ಉತ್ಸವವನ್ನು ನಡೆಸಲಾಗುತ್ತದೆ. ಗಣೇಶ ಉತ್ಸವವನ್ನು ಸಾರ್ವಜನಿಕ ಉತ್ಸವವಾಗಿ ಮನ್ನಣೆ ಪಡೆದಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಕೇಂದ್ರಗಳು, ಪಟ್ಟಣಗಳು, ತಾಲೂಕು ಕೇಂದ್ರಗಳಲ್ಲಿ ಕೂಡ ಗಣಪತಿಯ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಚತುರ್ಥಿಯಿಂದ ಚತುರ್ದಶಿಯವರೆಗೂ ಪೂಜಿಸಿ ವಿಸರ್ಜಿಸುವ ಪರಂಪರೆ ಇಂದಿಗೂ ಇದೆ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.